ಚಂದನ ಕ್ರಿಯೇಷನ್ಸ್ ಹೊಲತಾಳು ಅರ್ಪಿಸುವ ಸಿದ್ಧಗಿರಿ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಆರಂಭ ಎರಡು ಸಾವಿರದ ಇಪ್ಪತ್ತೈದು. ಶ್ರೀ ಸ್ವರ್ಣಾಂಬ ವಿದ್ಯಾಗುರುಕುಲ ಶಿವಗಂಗೆ ವತಿಯಿಂದ ಶ್ರೀ ಶಿವಗಂಗಾ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಹಾಗೂ ಶ್ರೀ ಶಿವಗಂಗಾ ಪದವಿ ಕಾಲೇಜಿನ ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಶುಕ್ರವಾರ ಮಧ್ಯಾಹ್ನ ಶ್ರೀ ಸ್ವರ್ಣಾಂಬ ಪ್ರಾರ್ಥನಾ ಮಂದಿರದಲ್ಲಿ ಪ್ರಥಮ ಪಿ ಯು ಸಿ ಹಾಗೂ ಪ್ರಥಮ ಬಿ ಎ ಬಿ ಕಾಮ್ ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭ ಹಾಗೂ ವಿಶ್ರಾಂತ ವಿಶ್ರಾಂತ ಪ್ರಾಂಶುಪಾಲರಾದ ಕುಮಾರಿ ಸರ್ವಮಂಗಳರವರಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಶ್ರೀ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳವರು ವಹಿಸಿದ್ದರು. ಸ್ವಾಗತವನ್ನು ಶ್ರೀ ರಾಜ್ಕುಮಾರ್ ಅವರು ನೆರವೇರಿಸಿದರು. ನಂತರ ವಿದ್ಯಾರ್ಥಿಗಳಿಂದ ಪ್ರಾರ್ಥನೆ ನಡೆಯಿತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮುಖ್ಯ ಶಿಕ್ಷಕರಾದ ಶ್ರೀ ಆರ್ ಸಿದ್ದರಾಜಯ್ಯರವರು ನೆರವೇರಿಸಿ ಎಲ ಈ ಕಾರ್ಯಕ್ರಮಕ್ಕೆ ಶುಭ ಕೋರಿದರು. ನಂತರ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ.
ನಮ್ಮ ಕಾಲೇಜಿನಲ್ಲಿ ಸೇವೆ ಮಾಡುವಂಥ ಅವಕಾಶವನ್ನು ನನಗೆ ದೊರಕಿದ್ದು ನನ್ನೊಂದು ಪುಣ್ಯ ಅಂತಲೇ ನಾನು ತಿಳ್ಕೊತಾ ಇದ್ದೆ. ಈಗ ಅನ್ಸುತ್ತೆ, ಅವಾಗೆಲ್ಲ ಬೇಸರ ಆಗ್ತಿತ್ತು, ನಾವೆಲ್ಲ ಹೊರಗಡೆ ಹೋಗ್ಬೇಕಾಗಿತ್ತು ಅಂತ. ಅದು ಈಗ ಅನಿಸ್ತೈತೆ, ಯಾಕೆಂದರೆ ನಂಗೆ ಫುಲ್ ಇಲ್ಲಿ ಸ್ವತಂತ್ರ ಇತ್ತು, ಯಾವುದಕ್ಕೆ ಅದು ಕೂಡ ಅಂತ ಇರಲಿಲ್ಲ. ನಮ್ಮ ಇಲಾಖೆಯವರು ಕೂಡ ಹಂಗೆ ಅಂತ ಇದ್ರು. ಯಾವುದೇ ಒಂದು ಕಾರ್ಯಕ್ರಮ ನಡೆಸಬೇಕಾದ್ರೆ ಶಿವಂಗಿ ಮೇಡಮ್ಗಳನ್ನ ಬಿಟ್ಟರೆ ಅವರು ಬುದ್ಧಿಯವರು ಫುಲ್ ಸಪೋರ್ಟ್ ಆಗವ್ರೆ, ಅವ್ರು ಯಾವುದಕ್ಕೂ ಅಂತ ಹೇಳಿ ಪ್ರತಿ ವರ್ಷ ಒಂದಲ್ಲ ಒಂದು ಕಾರ್ಯಕ್ರಮವನ್ನು ಕೂಡ ನಡೆಸ್ಕೊಡ್ತಾ ಇದ್ರು. ಮತ್ತೆ ಈ ಕಾಲೇಜಿನ ಇವತ್ತು ನಡೆದು ಯಾವ ರೀತಿಯಾಗಿ ಬೆಳೆದು ಬಂತು ಅಂತಂದ್ರೆ ಇವತ್ತು ಎಷ್ಟು ಬೃಹದಾಕಾರವಾಗಿ ನೆಂತಿದೆ. ಈ ಸಂದರ್ಭದಲ್ಲಿ ನಾನು ಒಬ್ಬ ವ್ಯಕ್ತಿಯನ್ನ ಸ್ಮರಣೆ ಮಾಡ್ಕೊಳ್ಳದೆ ಇದ್ರೆ ನಿಜವಾಗ್ಲೂ ಕೂಡ ನಾವು ಅವ್ರಿಗೆ ಒಂದು ಅನ್ಯಾಯ ಮಾಡ್ದಂಗಾಗುತ್ತೆ. ಅವ್ರು ಬೇರೆ ಯಾರು ಅಲ್ಲ, ಪಕ್ಕದ ಹಳ್ಳಿ ಕಂಬಾಳಿನ ಶಿವಣ್ಣ ಮೇಷ್ಟ್ರು ಅಂತ ಹೇಳಿಬಿಟ್ಟು, ಇಲ್ಲಿ ಕೆಲವ್ರು ಗೊತ್ತಿಲ್ಲ, ಹಿಂದೆ ಎಲ್ಲರಿಗೂ ಕೂಡ ನಮ್ಮ ಹಿರಿಯ ಕಲಾ ವಿಭಾಗದ ಕೆಲವು ಉಪನ್ಯಾಸಕರಿಗೆ ಅವ್ರು ಯಾರು ಅಂತ ಗೊತ್ತು. ಯಾಕೆಂದ್ರೆ ನಮ್ಮ ದೊಡ್ಡವರು ಬುದ್ಧಿಯವರು, ಅವ್ರಿಗೆ ಆಕ್ಸಿಡೆಂಟ್ ಆಗ್ಬಿಟ್ಟಿತ್ತು, ಓಡಾಡೋಷ್ಟು ಶಕ್ತಿ ಇರಲಿಲ್ಲ, ಅವ್ರು ಮಂಚದ ಮೇಲೆ ಕೂಡ ಮಲಗ್ತಾ ಇದ್ರು, ಮತ್ತೆ ಎಲ್ಲನೂ ಕೂಡ ಅಲ್ಲೇನೆ ಆಗ್ತಾ ಇತ್ತು, ಬೆಡ್ ಬಂದು ಕೊಡಬೇಕಾಗಿತ್ತು ಅಂತ ಒಂದು ಪರಿಸ್ಥಿತಿ. ಈ ನಾನು ಒಂದು ಸಾರಿ ದಾವಸ್ಪೇಟೆ ಒಬ್ಬರು ಕಾಲೇಜಿಯವರು ಟೀಚರ್ಸು ನನಗೆ ತುಂಬ ಪರಿಚಯ ಇದ್ದರು. ಅವ್ರೇನು ಮಾಡ್ತಾಯಿದ್ರು, ಮೇಡಮ್ ನಮ್ಮ ಕಾಲೇಜಿನ ನಾವು ಅಪ್ಗ್ರೇಡ್ ಮಾಡಿಸ್ತಾ ಇದ್ದೀವಿ ಪಿ ಯು ಸಿಗೆ, ನೀವು ಒಂದು ಮಾಡ್ಬೋದಲ್ಲ ಅಂತಂದಾಗ ನಮ್ಗೆ ಉದಾಸೀನ, ಅದೆಲ್ಲ ನಮಗೆ ಗೊತ್ತಾ ಅಂತ. ನಾನು ಶಿವಣ್ಣ ಮೇಷ್ಟ್ರಿಗೆ ಸುಮ್ಮನೆ ಹಂಗಂದೆ, ಸುಮ್ಮನೆ ತಮಾಷೆಗಷ್ಟೇ ನಾನು ಅಂದಿದ್ದು, ಸರ್ ಸಿ ವಿ ಜಿ ಅವ್ರು ಮಾಡ್ತಾರಂತೆ, ಅಯ್ಯೋ ನಮ್ಮ ಕೈಲೆಲ್ಲ ಆಗುತ್ತೇನು ಬಿಡಮ್ಮ. ಅದು ಯಾವ ಗಳಿಗೆನಲ್ಲಿ ನಾನು ಅನ್ನೋ ಗೊತ್ತಿಲ್ಲ, ಅವರು ಬಿಳಿದ ಕೆಲಸಕ್ಕೆ ಬಿಡ್ತಾ ಇರಲಿಲ್ಲ. ಶಿವಣ್ಣ ಮೇಷ್ಟ್ರು ವಯಸ್ಸಾಗ್ಬಿಟ್ಟಿತ್ತು, ತುಂಬ ಎಪ್ಪತ್ತೈದು ಎಂಬತ್ತು ವರ್ಷ ಆಗಿತ್ತು, ಆದರೂ ಕೂಡ ಇಳಿದ ಕೆಲಸ ಬಿಡ್ತಾ ಇರಲಿಲ್ಲ. ಬೆಳಗ್ಗೆ ಜಾವ ನನಗೆ ಐದು ಗಂಟೆ ಆರು ಗಂಟೆ ಅಷ್ಟೊತ್ತಿಗೆಲ್ಲ ಕೂಡ ಇಲ್ಲಿಗೆ ಬರ್ತಾ ಇದ್ರು. ಆಗ ಬಂಗಾರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಂತಹ ಸಂದರ್ಭ, ಅವ್ರು ಬಿಡ್ದಂಗೆ ಹೋಗಿ ಸ್ಯಾಂಕ್ಷನ್ ಏನೋ ಮಾಡ್ಕೊಂಡು ತಗೊಂಬಂದ್ಬಿಟ್ರು ಪದವಿ ಪೂರ್ವ ಕಾಲೇಜ್. ಆದರೆ ಮಕ್ಕಳು ಬೇಕಲ್ವಾ, ಮಕ್ಕಳು ಎಷ್ಟು ಕಷ್ಟ ಆಯಿತು ಅಂತಂದರೆ ನಮ್ಮ ಪ್ರೌಢಶಾಲೆ ಶಿಕ್ಷಕರು ಸರಿಯಾಗಿ ನಮಗೆ ರೆಸ್ಪಾನ್ಸ್ ಮಾಡ್ತಾ ಇರಲಿಲ್ಲ. ಅದರಲ್ಲಿ ನಮ್ಮ ಎ ಒ ಸರು, ಸುರೇಶ್ ಒಬ್ಬರು, ಆಮೇಲೆ ಟಿ ವಿ ಎಮ್ ಒಬ್ಬರು, ಸೊ ಇವರು ಶಿವಣ್ಣ ಮೇಷ್ಟ್ರು, ಮೂರೇ ಜನ ಸಪೋರ್ಟಾಗಿ ಇರ್ತಾ ಇದ್ದಿದ್ದು. ಅವ್ರು ಹಳ್ಳಿಗೆ ಹೋಗಿ ಆ ಮಕ್ಳುಗಳನ್ನೆಲ್ಲ ಸೇರಿಸಿ ಪ್ರಾರಂಭದಲ್ಲಿ ಹದಿಮೂರು ಜನ ಮಾತ್ರ ವಹಿಸ್ಕೊಂಬಂದ್ರು. ಸರಿಯಾಗಿ ನಮ್ಮ ಪ್ರೌಢಶಾಲೆ ಶಿಕ್ಷಕರು ಸಪೋರ್ಟ್ ಕೊಡ್ತಾ ಇಲ್ಲ. ಆ ಮಕ್ಳುಗಳು ಬಂದರೂ ಕೂಡ ಅವ್ರನ್ನ ತಡೀತಾ ಇದ್ರು, ಹೋಗ್ಬೇಡಿ ನೀವು, ಎಲ್ಲ ನಾವು ತುಮಕೂರು ಹೋಗೋಕ್ಕಾಗಲ್ಲ ಹೇಗೆ ಅಂತ ರೇಗ್ತಾ ಇದ್ರು. ಆ
ಕಮ್ಮಿ ನೈಂಟಿ ಒಂದು ಸಾರಿ ನೂರ ಐದು ಜನಕ್ಕೆ ತೊಂಬತ್ತಾರು ಜನ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ರು. ಈ ರೀತಿಯಾಗಿ ನೂರಕ್ಕೆ ನೂರು ರಿಸಲ್ಟ್ ಬಂದಿದ್ದು ಕೂಡ ಇದೆ. ಅಂತ ಸಂದರ್ಭದಲ್ಲಿ ಮಕ್ಕಳುಗಳಿಗೆ ನಿಮ್ಗೆಲ್ಲ ಹೇಳ್ತೀನಿ, ಯಾವ ಉದ್ದೇಶಕ್ಕೋಸ್ಕರ ನಮ್ಮ ದೊಡ್ಡಬುದೇಲಿ ಇದು ಮಾಡಿದ್ರು ಅಂತ ಅಂದ್ರೆ, ಈ ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲೂ ಕೂಡ ಕಾಲೇಜ್ ಇರಲಿಲ್ಲ. ಹೆಣ್ಮಕ್ಳುಗಳೆಲ್ಲ ಎಸ್ ಎಲ್ ಸಿ ಮುಗಿಸ್ಕೊಂಡು ಮನೆಯಲ್ಲೇ ಇರ್ತಾ ಇದ್ರು. ಅವ್ರಿಗೆ ಇವ್ರು ಯೋಚನೆ ಮಾಡಿದ್ರು, ಯಾಕೆಂದ್ರೆ ಹೆಣ್ಮಕ್ಳುಗಳು ಸ್ವಯಂ ವಿದ್ಯಾವಂತರುಗಳಾಗಿ ಅವ್ರ ಕಾಲ ಮೇಲೆ ಅವ್ರು ಸ್ವತಂತ್ರವಾಗಿ ನಿಂತ್ಕೋಬೇಕು ಅನ್ನುವಂಥ ಒಂದು ಉದ್ದೇಶಕ್ಕೋಸ್ಕರ. ತುಂಬಾ ಕಷ್ಟ ಇತ್ತು ಲೆಕ್ಚರರ್ಸ್ಗೆ, ಸ್ಯಾಲ್ರಿಗಳು ಕೊಡೋಕ್ಕೂ ಕೂಡ ಕಷ್ಟ ಇತ್ತು. ಆದ್ರೆ ಅದ್ ಹೆಂಗೆ ಅವರು ಅವ್ರು ಯಾರು ಬಿಡ್ತಾ ಇರ್ಲಿಲ್ಲ, ಕೊಡ್ತಾ ಇದ್ರು. ನಮಗೂ ಕೂಡ ನಾವ್ ಏನನ್ನ ಹೇಳಕ್ ಹೋದ್ರೆ, ಬಿಡಮ್ಮ ಪಾಪ ಗೌರವಧನ ಕೊಡ್ಲಿಲ್ಲ ಅಂತಂದ್ರೆ ಹೇಗೆ ಅಂದ್ಬಿಟ್ಟು ಅವ್ರು ಎಲ್ಲಿ ಹೊಂಚ್ಕೊಂಡ್ ಬರ್ತಿದ್ರು, ಏನ್ ಮಾಡ್ತಾ ಇದ್ರು, ಒಟ್ನಲ್ಲಿ ಕೊಟ್ಟು ಕಳಿಸ್ತಾ ಇದ್ರು, ತಗೊಂಡೋಗ್ ಕೊಟ್ಬಿಡು ಮೊದ್ಲು ಅಂತ. ಆ ರೀತಿಯಾಗಿ ನಾವು ಪ್ರಾರಂಭದಲ್ಲಿ ಕಷ್ಟದಿಂದ ಮೇಲೆ ಬಂದು ಆಮೇಲೆ ನಂತರ ಇದು ನಮ್ಗೆ ಅನುದಾನ ಆಗಿ ಇವತ್ತು ಆ ಶಿವಣ್ಣ ಮೇಷ್ಟ್ರು ಹಾಕಿ ಒಂದು ಚಿಕ್ಕ ಗಿಡ ಇವತ್ತು ಎಮ್ಮರ ಬೆಳೆದಿದೆ. ಸಾಕಷ್ಟು ನಾವೆಲ್ಲ ಕೂಡ ಲೆಕ್ಚರರ್ಸು ಅದರ ಫಲವನ್ನು ಕೂಡ ನಾವೆಲ್ಲರೂ ಕೂಡ ತಿಂತಾ ಇದ್ದೀವಿ, ಉಂಡಿದೀವಿ, ತಿಂದಿದ್ದೀವಿ. ಅದನ್ನ ನಾವು ಕೃತಜ್ಞರಾಗಿರ್ಬೇಕು, ಅದು ನಮ್ಮ ಜವಾಬ್ದಾರಿ ಕೂಡ ಇರುತ್ತೆ. ಮಕ್ಕಳೇ, ನಿಮ್ಗೆಲ್ಲ ಹೇಳ್ತೀವಿ, ಇವತ್ತು ಈ ಕಾಲೇಜು ಏನಕ್ಕೆ ಇದನ್ನ ಹೇಳ್ಬಾರ್ದಿತ್ತು ಹೇಳ್ಬಿಟ್ಟಿದೀವಿ. ನೀವು ಹಿಂದಿನ ನೆನ್ಸ್ಕೊಳ್ಳಿ, ಯಾವುದೇ ಒಂದು ಹಣಕಾಸು ಸಂಪಾದನೆ ಮಾಡ್ಬೇಕು ಅಂತಲೋ ಅಥವಾ ಇನ್ಯಾವುದು ಕೂಡ ಇಲ್ಲಿ ದುಡಿಬೇಕು ಅಂತಲೋ ಅದು ಪ್ರತಿಷ್ಠೆಗಾಗಿ ಕಾಲೇಜುಗಳನ್ನ ಬೋರ್ಡ್ ಪ್ರಾರಂಭ ಮಾಡಿಲ್ಲ. ಗ್ರಾಮೀಣ ಪ್ರದೇಶದ ಮಕ್ಕಳುಗಳಿಗೆ ಅವರೆಲ್ಲರೂ ಕೂಡ ವಿದ್ಯಾವಂತರಾಗ್ಲಿ, ಅವ್ರಿಗೊಂದು ಉನ್ನತ ಮಟ್ಟವಾದಂತಹ ಮೌಲ್ಯಯುತವಾದ ಶಿಕ್ಷಣ ದೊರಕಲಿ, ಎಲ್ಲರೂ ಕೂಡ ಸಮಾಜದಲ್ಲಿ ಒಂದು ಉನ್ನತ ಸ್ಥಾನಮಾನವನ್ನ ಮಾಡಿಕೊಡ್ಲಿ. ನಾವು ಸ್ವರ್ಣಾಂಬ ವಿದ್ಯಾಗುರುಕುಲ ಅನ್ನುವಂತಹ ಒಂದು ಪಿ ಯು ಕಾಲೇಜಿನಲ್ಲಿ ನಾವು ಡಿಗ್ರಿ ಕಾಲೇಜಲ್ಲಿ ಓದಿ ಇವತ್ತು ನಾವು ಬದುಕನ್ನ ಕಟ್ಕೊಂಡಿದ್ದೀವಿ, ಉನ್ನತ ವ್ಯಾಸಂಗವನ್ನು ಮಾಡಿದ್ದೀವಿ ಅಂದ್ಬಿಟ್ಟು ನೀವು ಅಷ್ಟೇ ಅಲ್ಲ, ಮುಂದೆ ಬರೋರು ನಿಮ್ಗೆಲ್ಲರಿಗೂ ಕೂಡ ಹೇಳಿ ಇಷ್ಟನ್ನು ನಾನು ಈ ಮಾತನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಶ್ರೀ ಶ್ರೀನಿವಾಸ್ ರವರು ಮಾತನಾಡುತ್ತಾ,
ಲಿಂಗೈಕ್ಯ ಶ್ರೀಗಳನ್ನು ಸ್ಮರಿಸಿಕೊಳ್ಳುತ್ತಾ, ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪರಮ ಪೂಜ್ಯ ಶ್ರೀಗಳ ಪಾದಕಮಲಗಳಿಗೆ ಭಕ್ತಿಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುತ್ತಾ, ಹಾಗೂ ಸಂಸ್ಥೆಯ ವಿಶೇಷ ಶಿಕ್ಷಣ ಅಧಿಕಾರಿಗಳಾಗಿರ್ತಕ್ಕಂಥ ಹರೀಶ್ ಸರ್ ಅವರೇ, ಹಾಗೂ ಶ್ರೀ ಶಿವಗಂಗಾ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಶ್ರೀಯುತ ಸಿದ್ದರಾಜ ಸರ್ ಅವರೇ, ಹಾಗೂ ಶ್ರೀ ಶಿವಗಂಗಾ ಪಬ್ಲಿಕ್ ಸ್ಕೂಲಿನ ಮುಖ್ಯ ಶಿಕ್ಷಕರಾದಂತಹ ಉಮಾದೇವಿ ಮೇಡಮ್ ಅವರೇ, ಹಾಗೂ ಶ್ರೀ ಶಿವಗಂಗಾ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದಂತಹ ರಾಜ್ಕುಮಾರ್ ಸರ್ ಅವರೇ, ಸುದೀರ್ಘ ಕಾಲ ನಮ್ಮ ಒಂದು.
ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದ ಪರಮಪೂಜ್ಯ ಶ್ರೀ ಶ್ರೀಗಳವರು ಆಶೀರ್ವಚನ ನೀಡುತ್ತಾ ಮಾತನಾಡಿದರು.
ಅಜ್ಞಾನದ ಕೇಡು ನೋಡೆಯ,
ಜ್ಯೋತಿಯ ಬಲದಿಂದ
ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡೆಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡೆಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡೆಯ, ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ್ನ ಮನದ ಕೇಡು ನೋಡೆಯ.
ಅಸತ್ಯದ ಕೇಡು.
ಆರಾಧ್ಯ ಗುರುದೇವರನ್ನ ಸ್ಮರಿಸಿಕೊಂಡು ಶಿವಗಂಗಾ ಪದವಿ ಪೂರ್ವ ಕಾಲೇಜು, ಶಿವಗಂಗಾ ಪ್ರಥಮ ದರ್ಜೆ ಕಾಲೇಜಿನ ಸಂಯುಕ್ತ ಆಶ್ರಯದಲ್ಲಿ ಏರ್ಪಾಡಾಗಿರುವ ಆರಂಭ ಎರಡು ಸಾವಿರದ ಇಪ್ಪತ್ತೈದರ ಈ ಸಂಭ್ರಮದ ಉತ್ಸಾಹದ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವ ಶಿವಗಂಗಾ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ರಾಜ್ಕುಮಾರ್ ಅವರೇ, ಈ ಸಮಾರಂಭದಲ್ಲಿ ದಿಕ್ಸೂಚಿಯ ಭಾಷಣವನ್ನು ಮಾಡುವುದರ ಮೂಲಕ ಸಂಸ್ಥೆಯ ಉದ್ದೇಶಗಳನ್ನು ತಿಳಿಸಿರುವಂಥ ಹರೀಶ್ ಕುಮಾರ್ ಅವರೇ, ಶಿವಗಂಗಾ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾಗಿರುವ ಪ್ರಸಾದ್ ಅವರೇ, ಶಿವಗಂಗಾ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾಗಿ ವಿಶ್ರಾಂತ ಜೀವನವನ್ನು ನಡೆಸ್ತಾ ಇರುವ ಸರ್ವಮಂಗಳರವರೇ, ಶಿವಗಂಗಾ ಪಬ್ಲಿಕ್ ಶಾಲೆಯ ಮುಖ್ಯ ಶಿಕ್ಷಕಿಯವರಾದ ಶ್ರೀಮತಿ ಉಮಾದೇವಿಯವರೇ, ಎಲ್ಲ ಶಿವಗಂಗಾ ಪದವಿ ಪೂರ್ವ ಕಾಲೇಜು ಮತ್ತು ಪ್ರಥಮ ದರ್ಜೆ ಕಾಲೇಜಿನ ಎಲ್ಲ ಉಪನ್ಯಾಸಕ ವೃಂದದವರೇ, ಪ್ರೀತಿಯ ವಿದ್ಯಾರ್ಥಿಗಳೇ, ಇದೊಂದು ನಿಮ್ಮೆಲ್ಲರಿಗೂ ಬದುಕಿನಲ್ಲಿ.
ಶ್ರೀಗಳವರ ಆಶೀರ್ವಚನದ ನಂತರ ಹಿರಿಯ ಉಪನ್ಯಾಸಕರಾದ ಶ್ರೀ ಶಿವಶಂಕರ್ರವರು ಎಲ್ಲರಿಗೂ ವಂದಿಸಿದರು. ನಂತರ ಕಾರ್ಯಕ್ರಮದ ಅಂತಿಮ ಘಟ್ಟವಾಗಿ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಪ್ರಸಾದ ವಿನಿಯೋಗ ನಡೆಯಿತು.